ಹಾಯ್, ನಮಸ್ಕಾರ. ನಾನಂಜನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ವಿಶ್ವವಿಖ್ಯಾತ Mysore ದಸರಾದಲ್ಲಿ ಭಾಗವಹಿಸಿ ಕಾಡಿಗೆ ತೆರಳಿದ ಆನೆಗಳು ಮುಂಬರುವ ದಸರಾದಲ್ಲಿ ಭಾಗವಹಿಸೋದೇ ತುಂಬ ಅನುಮಾನವಾಗ್ಬಿಟ್ಟಿದೆ. ಕಾರಣ, 2022ರ ದಸರಾವನ್ನು ಮುಗಿಸಿ ಹೋದ ಗೋಪಾಲಸ್ವಾಮಿ ನವೆಂಬರ್ 23ನೇ ತಾರೀಕು ಕಾಡಾನೆಯಿಂದ ತನ್ನ ಪ್ರಾಣವನ್ನ ಬಿಡ್ತಾನೆ. ಇದಾದ ನಂತರ ಮೇ 7, 2023, ಹಲವಾರು ವರ್ಷಗಳಿಂದ ದಸರಾದಲ್ಲಿ ಭಾಗಿಯಾಗಿದ್ದ ಬಲರಾಮ ವಯೋಸಹಜ ಕಾಯಿಲೆಯಿಂದ ಸಾವನ್ನಪ್ತಾನೆ. 2023 ಡಿಸೆಂಬರ್ 4 ಈ ಒಂದು ಹಾಸನದ ಎಸಲೂರು ಸಮೀಪ ಒಂದು ಕಾಡಾನೆ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ ನಮ್ಮ ಅರ್ಜುನ ಒಂದು ಕಾಡಾನೆ ದಾಳಿಯಿಂದ ತನ್ನ ಪ್ರಾಣವನ್ನ ತ್ಯಾಗ ಮಾಡ್ತಾನೆ. ಇದಾದ ಮೇಲೆ 2024 ಜೂನ್ 11ನೇ ತಾರೀಕು ಒಂದು ಸೋಲಾರ್ ಪೆನ್ ಶಾಕ್ನಿಂದ ನಮ್ಮ ಅಶ್ವತ್ಥಾಮ ತನ್ನ ಪ್ರಾಣವನ್ನ ಬಿಡ್ತಾನೆ. ಈ ಎಲ್ಲ ವಿಷಯಗಳನ್ನು ನಾವು ನೋಡಿದಾಗ ಒಮ್ಮೆ ದಸರಾದಲ್ಲಿ ಭಾಗಿಯಾಗಿದ್ದ ಆನೆಗಳು ಮುಂಬರುವ ದಸರಾದಲ್ಲಿ ಭಾಗಿಯಾಗ್ತವೋ ಇಲ್ಲ ಅಂತಕ್ಕಂಥ ಒಂದು ಪ್ರಶ್ನೆ ಎಲ್ಲರನ್ನೂ ಸಹ ಕಾಡ್ತಾ ಇದೆ. ಆದ್ರೆ ಈ ಒಂದು ದಸರಾದಲ್ಲಿ ಭಾಗವಹಿಸಿದ ಅರ್ಜುನ, ಬಲರಾಮ, ಗೋಪಾಲಸ್ವಾಮಿ ಹಾಗೆ ಅಶ್ವತ್ಥಾಮ ಈ ಎಲ್ಲ ಆನೆಗಳಿಗೆ ಒಂದು ಪ್ರಾಪರ್ ಆಗಿರ್ತಕ್ಕಂಥ ರೀಪ್ಲೇಸ್ಮೆಂಟ್ ಅನ್ನೋದು ಸಿಗ್ಲೇ ಇಲ್ಲ ಅಂತಕ್ಕಂಥದ್ದು ನಮ್ಮ ಮುಂದೆ ಇರ್ತಕ್ಕಂಥ ಉತ್ತರ. ಸ್ನೇಹಿತರೆ, ಮಿಸ್ಟರ್ ಕಂಜನನ ನಾನು ನೋಡಿದಾಗ ನನಗೆ ಅನ್ಸಿದ್ದೇನು ಅಂತಂದ್ರೆ, ಇವನು ನಮ್ಮ ಗೋಪಾಲ ಸ್ವಾಮಿಗೆ ಒಂದು ಪ್ರಾಪರ್ ಆಗಿರ್ತಕ್ಕಂಥ ಒಂದು ರೀಪ್ಲೇಸ್ಮೆಂಟ್ ಆಗ್ತಾನೆ ಅಂತ ನನ್ನ ಒಂದು ಬಲವಾದ ನಂಬಿಕೆ. ಹಾಗಾದ್ರೆ ಮಿಸ್ಟರ್ ಕಂಜನ್ ಯಾಕೆ ಗೋಪಾಲ ಸ್ವಾಮಿಗೆ ಒಂದು ಪ್ರಾಪರ್ ಆಗಿರ್ತಕ್ಕಂಥ ರೀಪ್ಲೇಸ್ಮೆಂಟ್ ಆಗ್ತಾನೆ ಅನ್ನೋ ವಿಚಾರದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಸ್ನೇಹಿತರೆ, ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಹಾಗಾದ್ರೆ ಮಿಸ್ಟರ್ ಕಂಜನ್ ಯಾವ ರೀತಿಯಾಗಿ ಗೋಪಾಲಸ್ವಾಮಿ ಸ್ಥಾನವನ್ನ ತುಂಬ್ತಾನೆ, ಹಾಗೆ ಗೋಪಾಲಸ್ವಾಮಿ ಹಾಗೆ ಕಂಜನ್ ನಡುವೆ ಯಾವ ರೀತಿಯ ಒಂದು ಸಾಮ್ಯತೆ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಗೋಪಾಲಸ್ವಾಮಿ, ಗೋಪಾಲಸ್ವಾಮಿಯ ಬಗ್ಗೆ ಒಂದು ಸಣ್ಣ ಪರಿಚಯವನ್ನ ಮಾಡ್ಕೊಡ್ತೀನಿ. ಇವನನ್ನ 2009ರಲ್ಲಿ ಹಾಸನದ ಎಸಳೂರಿನ ಎತ್ತೂರು ಅರಣ್ಯ ಪ್ರದೇಶದಲ್ಲಿ ಇವನನ್ನ ಕ್ಯಾಪ್ಚರ್ ಮಾಡ್ತಾರೆ. ಕ್ಯಾಪ್ಚರ್ ಮಾಡಿದ್ದ 3 ವರ್ಷಗಳಲ್ಲೇ ಇವನು ದಸರಾದಲ್ಲಿ ಭಾಗಿಯಾಗ್ತಾನೆ. ಇವನ ಎತ್ತರ 9 ಅಡಿ 8 ಇಂಚು, ತೂಕ 5450 kg.
ಸ್ನೇಹಿತರೆ, ಇಲ್ಲಿ ಗೋಪಾಲಸ್ವಾಮಿ ಪ್ರತಿಯೊಂದು ಕಾರ್ಯಾಚರಣೆಯಲ್ಲಿ ಭಾಗವಹಿಸ್ತಾ ಇದ್ದ. ಅರ್ಜುನನ ಜೊತೆ ಆಗಿರ್ಬೋದು, ಅಭಿಮನ್ಯು ಜೊತೆ ಆಗಿರ್ಬೋದು. 2022ರ ದಸರಾವನ್ನ ಮುಗಿಸಿ ಗೋಪಾಲಸ್ವಾಮಿ ಕಾಡಿಗೆ ಹೋಗ್ತಾನೆ. ನವೆಂಬರ್ 22ನೇ ತಾರೀಕು ಎಂದಿನಂತೆ ಗೋಪಾಲಸ್ವಾಮಿ ಆಹಾರವನ್ನ ಹುಡುಕಿಕೊಂಡು ಕಾಡಿಗೆ ಹೋಗಿರ್ಬೇಕಾದ್ರೆ ಆ ಒಂದು ಕಾಡಿನಲ್ಲಿ ಒಂದು ಮದವೇರಿದ ಆನೆ ಗೋಪಾಲಸ್ವಾಮಿಗೆ ಎದುರಾಗುತ್ತೆ. ಇಲ್ಲಿ ಗೋಪಾಲಸ್ವಾಮಿಗೂ ಕೂಡ ಮದ ಇತ್ತು, ಆ ಕಾಡಾನೆಗೂ ಕೂಡ ಮದ ಇರೋ ಕಾರಣದಿಂದ ಇಬ್ಬರ ನಡುವೆ ಒಂದು ದೊಡ್ಡ ಫೈಟ್ ಅನ್ನೋದಾಗುತ್ತೆ. ಆ ಒಂದು ಫೈಟಲ್ಲಿ ಆ ಒಂದು ಕಾಡಾನೆ ಗೋಪಾಲಸ್ವಾಮಿಯ ಮೇಲೆ ದಾಳಿಯನ್ನ ಮಾಡುತ್ತೆ. ಅದರಲ್ಲಿ ಗೋಪಾಲಸ್ವಾಮಿ ತುಂಬಾ ಗಂಭೀರವಾಗಿ ಗಾಯಗೊಂಡು ನವೆಂಬರ್ 23ನೇ ತಾರೀಕು ತನ್ನ ಪ್ರಾಣವನ್ನ ಬಿಡ್ತಾನೆ. ಸ್ನೇಹಿತರೆ, ಗೋಪಾಲಸ್ವಾಮಿ ದಸರಾದಲ್ಲಿ ಭಾರಿ ಭರವಸೆಯನ್ನ ಮೂಡಿಸಿದ್ದ. ಸೊ ಅವನೇನಾದ್ರೂ ಜೀವಂತವಾಗಿದ್ದಿದ್ರೆ ಅಭಿಮನ್ಯುವಿನ ಉತ್ತರಾಧಿಕಾರಿ ಗೋಪಾಲಸ್ವಾಮಿನೇ ಅಂತ ಎಲ್ಲರೂ ಕೂಡ ಫಿಕ್ಸ್ ಆಗಿದ್ರು. ಆದರೆ ಅನ್ಫಾರ್ಚುನೇಟ್ ಆ ಥರ ಆಯಿತು. ಅಂದಿನಿಂದ ಗೋಪಾಲಸ್ವಾಮಿಗೆ ಒಂದು ಪ್ರಾಪರ್ ಆಗಿರ್ತಕ್ಕಂಥ ರೀಪ್ಲೇಸ್ಮೆಂಟ್ ಅನ್ನು ನೋಡ್ತಾ ಇದ್ರು. ಈಗ ಅವನಿಗೆ ಪ್ರಾಪರ್ ಆಗಿರ್ತಕ್ಕಂಥ ರೀಪ್ಲೇಸ್ಮೆಂಟ್ ಸಿಕ್ಕಿದೆ. ಅದು ಯಾರೂ ಅಲ್ಲ, ಮಿಸ್ಟರ್ ಕಂಜನ್. ಸ್ನೇಹಿತರೆ, ಮಿಸ್ಟರ್ ಕಂಜನ್ ಏನಿದ್ದಾನೋ ಇವನನ್ನ 2014ರಲ್ಲಿ ಈ ಒಂದು ಹಾಸನದ ಎಸಳೂರು ಅರಣ್ಯ ಪ್ರದೇಶದಲ್ಲಿ ಇವನನ್ನ ಕ್ಯಾಪ್ಚರ್ ಮಾಡ್ತಾರೆ. ಇವನಿಗೆ ಈಗ 25 ವರ್ಷ, ಎತ್ತರ ಹತ್ತಿರ ಹತ್ತಿರ 9 ಅಡಿ ಇದ್ದಾನೆ, ತೂಕ 4625 kg ಇದ್ದಾನೆ. ಸ್ನೇಹಿತರೆ, ಇವನು ಗೋಪಾಲಸ್ವಾಮಿ ತರ ಕ್ಯಾಪ್ಚರ್ ಮಾಡಿದ 3 ವರ್ಷದಲ್ಲೇ ದಸರಾದಲ್ಲಿ ಭಾಗಿಯಾಗಲಿಲ್ಲ. 2014ರಲ್ಲಿ ಕ್ಯಾಪ್ಚರ್ ಮಾಡಿದ್ದಕ್ಕೆ 2023ರಲ್ಲಿ ಇವನು ದಸರಾದಲ್ಲಿ ಭಾಗಿಯಾದ. ಹಾಗಾದ್ರೆ ಇವರಿಬ್ಬರ ನಡುವೆ ಏನ್ ಸಾಮ್ಯತೆ ಇರೋದು ಅಂತ ನಾವು ನೋಡೋದಾದ್ರೆ, ಒಂದು ಗೋಪಾಲಸ್ವಾಮಿ ಯಾವ ರೀತಿಯಾಗಿ ನಡೀತಾ ಇದ್ನೋ ಅದೇ ರೀತಿಯಾಗಿ ನಮ್ಮ ಕಂಜನ್ ಕೂಡ ನಡೀತಾ ಇದ್ದಾನೆ. That mean ಇಲ್ಲಿ ವಾಕಿಂಗ್ ಸ್ಟೈಲ್ ತುಂಬಾನೇ ಸಿಮಿಲರ್ ಇದೆ. ನೀವು ಅನೇಕ ವಿಡಿಯೋಗಳಲ್ಲಿ ನೀವು ಗೋಪಾಲಸ್ವಾಮಿಯನ್ನು ನೋಡಿದಾಗ ಅವನು ತುಂಬಾ ತಲೆ ಎತ್ತಿ ನಡೀತಾ ಇದ್ದ. ಸೊ ಅದೇ ರೀತಿಯ ಒಂದು ವಾಕಿಂಗ್ ಸ್ಟೈಲ್ ಮಿಸ್ಟರ್ ಕಂಜನ್ ಅದು. ಸೊ ಈ ಒಂದು ವಿಡಿಯೋ ಪ್ಲೇ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಟೈಮ್ ನಾನು ಈ ಒಂದು ವಿಡಿಯೋನ ನೋಡಿದಾಗ ಇದೇನಪ್ಪ ಗೋಪಾಲಸ್ವಾಮಿ ಬಂದ್ಬಿಟ್ಟಿದ್ದಾನೆ ಅನ್ಕೊಂಡೆ. ಆ ರೀತಿಯಾಗಿ ಮಿಸ್ಟರ್ ಕಂಜನ್ ನಡೀತಾ ಇದ್ದಾನೆ. ಸ್ನೇಹಿತರೆ, ಇನ್ನು ಅದೇ ರೀತಿಯಾಗಿ ಸೆಕೆಂಡ್ ರೀಸನ್ ಏನು ಅಂತಂದ್ರೆ, ನಮ್ಮ ಗೋಪಾಲಸ್ವಾಮಿ ಯಾವುದಾದರೂ ಒಂದು ಕಾಡಾನೆ ಕಾರ್ಯಾಚರಣೆ ಆಗಿರ್ಬೋದು, ಹುಲಿ ಕಾರ್ಯಾಚರಣೆ ಆಗಿರ್ಬೋದು, ತುಂಬಾ ಧೈರ್ಯದಿಂದ ನುಗ್ಗುತ್ತಾ ಇರ್ತಾನೆ. ಅವನಿಗೆ ಯಾವುದೇ ರೀತಿಯ ಭಯ ಬೀಳ್ತಕ್ಕಂಥ ಒಂದು ಜಾಯಮಾನ ಅವನದಾಗಿರ್ಲಿಲ್ಲ. ಸೊ ಅದೇ ರೀತಿಯ ಒಂದು ಕ್ಯಾರೆಕ್ಟರ್ ನಮ್ಮ ಕಂಜನ್ದು. ಸ್ನೇಹಿತರೆ, ಇಲ್ಲಿ ಕಂಜನ್ ಅನೇಕ ರೀತಿಯ ಕಾರ್ಯಾಚರಣೆಯಲ್ಲಿ ಭಾಗವಹಿಸದೇ ಇರ್ಬೋದು, ಆದರೆ ಭಾಗವಹಿಸಿದ ಕಡಿಮೆ ಕಾರ್ಯಾಚರಣೆಯಲ್ಲಿ ಸೊ ಅವನು ಪರ್ಫಾರ್ಮೆನ್ಸು the best ಇದೆ. ಯಾವುದೇ ಕಾರಣಕ್ಕೂ ಅವನು ಸೊ ಭಯ ಬೀಳ್ತಕ್ಕಂಥ ಜಾಯಮಾನ ನಮ್ಮ ಕಂಜನ್ದಲ್ಲ. ಕಂಜನ್ ಮೇ ಬಿ 25 ವರ್ಷನೇ ಇರ್ಬೋದು, ಆದರೆ ಇವನಿಗೆ ಇನ್ನೂ ಟ್ರೈನಿಂಗ್ ಕೊಟ್ಟು ಇನ್ನೂ ಚೆನ್ನಾಗಿ ಊಟ ಕೊಟ್ಟು ಇದು ಮಾಡಿದ್ರೆ ಸೊ 100% ಸೊ ನಮ್ಮ ಗೋಪಾಲಸ್ವಾಮಿ ಯಾವ ರೀತಿಯಾಗಿ ಕಾಡಾನೆ ವಿರುದ್ಧ ಹೋರಾಟ ಮಾಡ್ತಾ ಇದ್ನೋ ಅದೇ ಥರ ಇವನು ಕೂಡ ಹೋರಾಟ ಮಾಡ್ತಾನೆ. ಇನ್ನು ಅದೇ ರೀತಿಯಾಗಿ ಥರ್ಡ್ ರೀಸನ್ ಏನು ಅಂತಂದ್ರೆ, ನಮ್ಮ ಗೋಪಾಲಸ್ವಾಮಿ ಎಷ್ಟು ಶಾಂತ ಸ್ವಭಾವದ ಆನೆ ಆಗಿದ್ನೋ ಅಲ್ಲಿ ಕಂಜನ್ ಕೂಡ ಅದೇ ತರ. ನಾವು ಎರಡು ವಿಡಿಯೋಗಳನ್ನ ನಾವು ಟ್ಯಾಲಿ ಮಾಡ್ಕೊಂಡು ನೋಡಿದಾಗ ಸೊ ಅಂದ್ರೆ ನಾರ್ಮಲ್ ಆಗಿ ಏನು ಅಂತಂದ್ರೆ ಒಂದು ಆನೆ ಅಂದಿದ ತಕ್ಷಣ ನಮಗೆ ಭಯ ಬೀಳೋದು ಕಾಮನ್ ನಾವು. ಸೊ ಅದೇ ತರ ಇಲ್ಲಿ ಇರ್ಬೋದು, ಬಟ್ ಆದ್ರೆ ಈ ಎರಡೂ ಕೂಡ ತುಂಬಾ ಫ್ರೆಂಡ್ಲಿ ಆಗಿರ್ತಕ್ಕಂಥ ಸೊ ಒಂದು ಕ್ಯಾರೆಕ್ಟರ್. ಅದಾದ್ಮೇಲೆ ಫೋರ್ತ್ ರೀಸನ್ ಏನು ಅಂತಂದ್ರೆ, ಸೊ ಗೋಪಾಲಸ್ವಾಮಿ ಬೆನ್ನು ಯಾವ ರೀತಿಯಾಗಿ ಪ್ಲಾಟ್ ಇತ್ತು, ನಮ್ಮ ಕಂಜನ್ದು ಕೂಡ ಅದೇ ರೀತಿಯಾಗಿ ಪ್ಲಾಟ್ ಇದೆ. ಸೊ ಇಲ್ಲಿ ಏನು ಅಂತಂದ್ರೆ ಗೋಪಾಲಸ್ವಾಮಿ ಮತ್ತೆ ಕಂಜನ್ಗೆ ವಯಸ್ಸಿನ ಡಿಫ್ರೆನ್ಸ್ ತುಂಬಾ ಇದೆ. ಸೊ ಹತ್ತತ್ರ ಗೋಪಾಲಸ್ವಾಮಿ ಮಿಸ್ಟರ್ ಕಂಜನ್ಗಿಂತ 15 ವರ್ಷ ದೊಡ್ಡವನು. ಇನ್ನು 15 ವರ್ಷದಲ್ಲಿ ನಮ್ಮ ಕಂಜನ್ ಗೋಪಾಲಸ್ವಾಮಿ ವಯಸ್ಸಿಗೆ ಬಂದಾಗ ಸೊ ಕಂಜನ್ ಇನ್ನೂ ತುಂಬಾ ಚೆನ್ನಾಗಿರ್ತಾನೆ. ಸೊ ಈಗ ಅವನು ಹತ್ರ ಹತ್ರ 4625 kg ಇದ್ದಾನೆ ಅಂತಂದ್ರೆ ಇನ್ನೊಂದು 15 ವರ್ಷದಲ್ಲಿ ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, 100% ಇಲ್ಲಿ ಕಂಜನ್ ಸೊ ಗೋಪಾಲಸ್ವಾಮಿ ಪ್ಲೇಸನ್ನು ರೀಪ್ಲೇಸ್ಮೆಂಟ್ ಮಾಡೇ ಮಾಡ್ತಾನೆ ಸ್ನೇಹಿತರೆ. ಇನ್ನು ಅದೇ ರೀತಿಯಾಗಿ ಸೊ ನಮ್ಮ ಗೋಪಾಲಸ್ವಾಮಿ ಹಾಗೆ ಕಂಜನ್ ಎರಡು ಕೂಡ ನಮ್ಮ ಆನೆಗಳೇ. ಅನ್ಫಾರ್ಚುನೇಟ್ ಗೋಪಾಲಸ್ವಾಮಿ ನಮ್ಮಲ್ಲಿಲ್ಲ, ಆದರೆ ಕಂಜನ್ ಸದಾಕಾಲ ನಮ್ಮಲ್ಲೇ ಇರಲಿ, ಅವನು 100 ವರ್ಷ ಚೆನ್ನಾಗಿರಲಿ. ಹಾಗೆ ಆ ಒಂದು ದೇವರು ನಮ್ಮ ಕಂಜನ್ಗೆ ಎಲ್ಲ ರೀತಿಯ ಒಂದು ಶಕ್ತಿ, ಸಾಮರ್ಥ್ಯ, ನೆಮ್ಮದಿ, ಆಯಸ್ಸು, ಖುಷಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ಒಂದು ಸಣ್ಣ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ so once again we miss you Gopal Swami. ಹಾಗೆ ಕಂಜನ್ ಸೊ ನಿನ್ನ ಫ್ಯೂಚರ್ ಚೆನ್ನಾಗಿರಲಿ, 100 ವರ್ಷ ಚೆನ್ನಾಗಿರು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.